ಎಲ್ಲರಿಗೂ ಶರಣು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ, ಅಂದರೆ 15 ದಿನ ಏನು ಈ ಒಂದು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಹೆಸರಲ್ಲಿ Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಮೀಕ್ಷೆ ಮಾಡ್ತಾ ಇದೆ. ಇದನ್ನು ಎಲ್ಲರೂ ಕೂಡ ಜಾತಿ ಗಣತಿ, ಜಾತಿ ಸಮೀಕ್ಷೆ ಅಂತ ಕೂಡ ಕರೀತಾ ಇದ್ದೀವಿ. ಇದು ನಿಜವಾಗ್ಲೂ ಜಾತಿ ಗಣತಿ, ಜಾತಿ ಸಮೀಕ್ಷೆನ ಅಥವಾ ಸರ್ಕಾರ ಹೇಳ್ತಾ ಇರುವಂಗೆ ಒಂದು ಶೈಕ್ಷಣಿಕವಾಗಿ ಎಷ್ಟು ಮುಂದೆ ಇದ್ದಾರೆ ಒಂದು ಸಮುದಾಯ, ಆರ್ಥಿಕವಾಗಿ ಎಷ್ಟು ಮುಂದೆ ಇದ್ದಾರೆ ಒಂದು ಸಮುದಾಯ, ಇಲ್ಲ ಹಿಂದುಳಿದಿದ್ದಾರೆ, ಇದನ್ನು ಪತ್ತೆ ಹಚ್ಚೋದಕ್ಕೆ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ಎಲ್ಲದರಲ್ಲೂ ರಾಜಕೀಯ ಇದೆ. ನಾವು ಇರುವಂಥದ್ದು ಒಂದು ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿಲಿ ಆಗಿರೋದ್ರಿಂದ ಅದು ಯಾವುದೇ ಪಕ್ಷದವರು ಯಾವುದೇ ಪಾಲಿಸಿ ಮಾಡಿದ್ರೂ ಅವರ ಪಕ್ಷಕ್ಕೆ ಅನುಕೂಲ ಆಗಬೇಕು ಮುಂದಿನ ಚುನಾವಣೆಗಳಲ್ಲಿ, ಆ ರೀತಿ ಮಾಡಿರ್ತಾರೆ. ಅದು ಎಲ್ರಿಗೂ ಗೊತ್ತಿದ್ದಂಥ ವಿಚಾರನೆ. ಈಗ ಇರುವಂಥ ಮುಖ್ಯಮಂತ್ರಿಗಳು ಮೊದಲು 2013ರಿಂದ 2018ರವರೆಗೂ ಕೂಡ ಮುಖ್ಯಮಂತ್ರಿಯಾಗಿದ್ದರು. ಆಗ ಒಂದು ಕಾಂತರಾಜ ಆಯೋಗ ಅಂತೇನೋ ಮಾಡಿ ಆಗೊಂದು ಸಮೀಕ್ಷೆನ ಮಾಡಿಸಿದ್ರು. ಅದಕ್ಕೂ ಒಂದು 150 ಕೋಟಿ ಖರ್ಚು ಮಾಡಿದರು. ಆ ರಿಪೋರ್ಟು ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು. ಆ ಟೈಮಲ್ಲೂ ಕೂಡ ಇದು ಸರಿಯಾಗಿ ಮಾಡಿಲ್ಲ ಅಂತ ಮನೆ ಮನೆಗೆ ತಲುಪಿಲ್ಲ, ಮನೆ ಮನೆಗೆ ಹೋಗಿ ಇವರು ಮಾಡಿಲ್ಲ, ಎಲ್ಲೋ ಕೂತ್ಕೊಂಡು ಕೆಲವು ಜಾತಿಗಳನ್ನ ಮಾತ್ರ ಜಾಸ್ತಿ ತೋರಿಸುವಂಥದ್ದು ಈ ಥರ ಮಾಡಿದ್ದಾರೆ ಅನ್ನೋ ಆರೋಪ ಇತ್ತು. ಆಗಿದ್ರೂ ಕೂಡ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಈ ಸಲ ಮತ್ತೆ ಇವರು ಮುಖ್ಯಮಂತ್ರಿ ಆದಮೇಲೆ ಅದನ್ನು ಮುನ್ನೆಲೆಗೆ ತಂದಿದ್ರು. ತುಂಬ ಜನ, ನನ್ನೂ ಸೇರಿದಂಗೆ ತುಂಬ ಜನ ಇದನ್ನು ವಿರೋಧ ಮಾಡಿದ್ವಿ. ವಿರೋಧ ಮಾಡಿ ಅದಾದ ಮೇಲೆ ಈಗ ಅವರ ಹೈಕಮಾಂಡ್ ಏನೋ ಹೇಳಿ ಇಲ್ಲ ನೀವು ಮತ್ತೆ ಮರು ಸಮೀಕ್ಷೆ ಮಾಡಬೇಕು ಅಂತ ಹೇಳಿದ್ಮೇಲೆ ಈಗ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ಮಾಡ್ತಾಯಿದ್ದಾರೆ. ಇಲ್ಲಿ ಈ ಒಂದು ಸಮೀಕ್ಷೆ ಮಾಡೋದಕ್ಕೆ ಇವರು ಅನ್ವಯಿಸ್ತಾ ಇರುವಂಥ ಕ್ರಮಗಳೇನು ಅಂತಂದರೆ, ಮೊದಲು ಎಲ್ಲ ಬಿಲ್ಡಿಂಗು, ಅದು ಕಮರ್ಷಿಯಲ್ ಬಿಲ್ಡಿಂಗ್ ಆಗಲಿ ಅದು ಮನೆಗಳಾಗಲಿ, ಈಗಾಗಲೇ ಎಲ್ಲದಕ್ಕೂ ಸ್ಟಿಕ್ಕರ್ನ ಅಂಟಿಸ್ಕೊಂಡು ಬಂದಿದ್ದಾರೆ. ನೀವು ಯಾವುದೇ ಮನೆ ಮುಂದೆ ಬೇಕಾದರೆ ನೋಡ್ಬೋದು, ನಮ್ಮ ಮನೆಗಳ ಮುಂದೆನೂ ಕೂಡ ಒಂದೊಂದು ಸ್ಟಿಕ್ಕರ್ನ ಅಂಟಿಸಿದ್ದಾರೆ. ಇದಾದ ಮೇಲೆ ಆ ಮನೆ ಮನೆಗೆ ಆಶಾ ಕಾರ್ಯಕರ್ತೆಯರು ಒಂದು ಫಾರಮ್ನ ತಂದು ಕೊಡ್ತಾರಂತೆ, 60 ಪುಟದ್ದು. ನನಗಂತೂ ಅದರದ್ದು ಫಾರ್ಮೆಟು ಸಿಕ್ಕಿಲ್ಲ, PDF ಸಿಕ್ಕಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಕೆಲವು ಹರಿದಾಡ್ತಾ ಇದೆ. ಇನ್ನು ಕೆಲವು ಆ ಜಾತಿ ಅಂತ ಏನು ನಾವು ಹೇಳ್ತಾ ಇದ್ದೀವಿ, ಆದರೆ ಸಂವಿಧಾನ ಜಾತಿ ಅಂತ ಕರೆಯೋದು ಶೆಡ್ಯೂಲ್ ಕ್ಯಾಸ್ಟನ್ನು ಮಾತ್ರ, ಅಂದರೆ ಅನುಸೂಚಿತ ಜಾತಿಗಳನ್ನ ಮಾತ್ರ. ಶೆಡ್ಯೂಲ್ ಟ್ರೈಬ್ಸ್ನು ಕೂಡ ಶೆಡ್ಯೂಲ್ ಟ್ರೈಬ್ಸ್ ಅಂತ ಅನುಸೂಚಿತ ಪಂಗಡಗಳು ಅಂತ ಕರೀತಾರೆ, ಬುಡಕಟ್ಟುಗಳು ಅಂತ ಕರೀತಾರೆ. ಸಂವಿಧಾನ ಏನು ಹೇಳುತ್ತೆ ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳುತ್ತೆ, ಅದರ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅಂತ ಹೇಳಲ್ಲ, ಇಲ್ಲ ಕಮ್ಯುನಿಟಿ ಅಂತ ಹೇಳಲ್ಲ.
ಸೊ ಈಗ ಈ ಒಂದು ಹಿಂದುಳಿದ ವರ್ಗಗಳು ಅಂತಲೇ ಆಯೋಗದ ಹೆಸರು ಕೂಡ ಇರೋದು. ಹಾಗಾಗಿ ಇದೊಂದು ಸ್ಯಾನ್ಸ್ಕ್ರಿಟ್ ವರ್ಡು, ಇಂಗ್ಲೀಷ್ ವರ್ಡು ಈ ಥರದ್ದೆಲ್ಲ ಬಳಸಿ ನಮಗೆ ಚಿಕ್ಕಂದಿನಿಂದ ಹೇಳ್ಕೊಟ್ಟವ್ರಿಗೂ ಅವ್ರಿಗೂ ಸರಿಯಾಗಿ ಹೇಳ್ಕೊಡ್ಬೇಕಂತ ಗೊತ್ತಾಗಿಲ್ಲ. ನಮಗೂ ಈಗ ಹೇಳ್ತಾ ಇರೋದು ಸರಿನಾ ತಪ್ಪಾ ಅನ್ನೋದು ನಮಗೂ ಸರಿಯಾಗಿ ಗೊತ್ತಿಲ್ಲ. ಯಾಕಂತಂದರೆ ನಾವು ನುಡಿ ಆಧಾರಿತವಾಗಿ ಬದುಕಬೇಕಾದವರು. ನಮ್ಮದೇ ಅಲ್ಲದ ಆಚರಣೆಗಳಿಗೆ, ನಮ್ಮದೇ ಅಲ್ಲದ ವಿಚಾರಗಳು ಯಾವುದಿದೋ ಈ ಜಾತಿ, ಧರ್ಮ, ಭೇದ ಭಾವ, ತಾರತಮ್ಯ, ಅಸ್ಪೃಶ್ಯತೆ ಇವು ಯಾವು ಕೂಡ Kannada ಕುಲಕ್ಕೆ ಸಂಬಂಧಪಟ್ಟವಲ್ಲ. Kannada ಮಾತನಾಡುವ, Kannada ಓದುವ, ಕನ್ನಡಿಗರ ಕುಟುಂಬದಲ್ಲಿ ಹುಟ್ಟುವ ಯಾವ ಜನರದೂ ಇದು ಯಾವುದೂ ಕಲ್ಚರೇ ಅಲ್ಲ. ಆದರೆ ಕಾಲಾನಂತರ ಇದಕ್ಕೆ ಬಲಿಯಾಗ್ಬಿಟ್ಟಿದ್ದಾರೆ. ಇಲ್ಲ ಅಂತಂದರೆ ಅವರ ದಾಳಿಗೆ ಹಿಮ್ಮೆಟ್ಟಿಸೋಕ್ಕಾಗ್ದೇ ಇವರು ಅದನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ ನಾವಿರುವಂಥ ಪರಿಸ್ಥಿತಿಲಿ ಇವಾಗ ಏನು ಇವರು ಸಮೀಕ್ಷೆ ಮಾಡೋದಕ್ಕೆ ಹೊರಟಿದ್ದಾರೆ, ಗಣತಿ ಮಾಡೋದಕ್ಕೆ ಹೊರಟಿದ್ದಾರೆ, ಅದು ವರ್ಗಗಳ ಗಣತಿನೇ ಆಗಿರಲಿ, ಕ್ಲಾಸ್ಗಳ ಗಣತಿನೇ ಆಗಿರಲಿ, ಇಲ್ಲ ಕೆಲವರು ಅದನ್ನು ಜಾತಿ ಗಣತಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಸರ್ಕಾರ ಹೇಳ್ತಾ ಇದೆ, ಇಲ್ಲ ಯಾಕೆ ಸರ್ಕಾರ ಆ ರೀತಿ ಹೇಳ್ತಾ ಇದೆ ಅಂದರೆ, ಸಂವಿಧಾನದ ಪ್ರಕಾರ ಈ ಒಂದು ಸೆನ್ಸಸ್ ಏನಿದೆ ಇದು ಯೂನಿಯನ್ ಪಟ್ಟಿಲಿ ಬರುತ್ತೆ ಹೊರತಾಗಿ ಅದು ಸ್ಟೇಟು ಲಿಸ್ಟಲ್ಲಿ ಬರಲ್ಲ. ಹಾಗಾಗಿ ಇವರು ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇವ್ರು ಏನು ಹೇಳ್ತಾ ಇದ್ದಾರೆ, ನಾವು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರಾ ಹಿಂದುಳಿದಿದ್ದಾರಾ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನೋಡಿ, ಸಂವಿಧಾನದಲ್ಲಿ ಇವ್ರಿಗೆ ಅವಕಾಶ ಇಲ್ಲದೆ ಹೋದ್ರೂ ಇವರು ಹೆಂಗೆ ಅವಕಾಶನ ಸೃಷ್ಟಿ ಮಾಡ್ಕೋತಾರೆ ಹಿಂಬದಿಯಿಂದ? ಕಾರಣ ಏನು? ಇದರಲ್ಲಿ ರಾಜಕೀಯ ಲಾಭನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂತ. ಇದೇ ಕೆಲಸನ ಇವರು ಕನ್ನಡನ ಬೆಳೆಸೋ ವಿಚಾರದಲ್ಲಿ ಮಾಡೋದೇ ಇಲ್ಲ. ಇದೇ ಕೆಲಸನ ಇವರು ಬಡವರಿಗೆ ಮನೆ ಕೊಡೋದಕ್ಕೋ ಶಿಕ್ಷಣ ಕೊಡೋದಕ್ಕೋ ಮಾಡೋದೇ ಇಲ್ಲ. ಅದಕ್ಕೆ ಮಾತ್ರ ಕಾನೂನು, ಸಂವಿಧಾನ ಇದೆಲ್ಲ ಅಡ್ಡಿಪಡಿಸ್ಬಿಡ್ತದೆ ಇವ್ರಿಗೆ. ಆದರೆ ಇವ್ರಿಗೆ ಯಾವುದು ಎಲೆಕ್ಷನಲ್ಲಿ ಓಟ್ ತಂದು ಕೊಡುತ್ತೆ, ಬೆನಿಫಿಟ್ ಮಾಡುತ್ತೆ, ಅದಕ್ಕೆ ಮಾತ್ರ ಸಂವಿಧಾನನ ಇವರು ಹಿಂಬದಿಯಿಂದ ಹೆಂಗೆ ಬೇಕಾದ್ರೂ ಬೈಪಾಸ್ ಮಾಡ್ಕೊಂಡು ಕೆಲಸ ಮಾಡ್ತಾ ಹೋಗ್ತಾರೆ. ಇನ್ನು ಏನು ಈಗಾಗಲೇ ಸ್ಟಿಕ್ಕರ್ ಅಂಟಿಸಿದ್ದಾರೆ. ನೆಕ್ಸ್ಟು ಹಂತದಲ್ಲಿ ಆಶಾ ಕಾರ್ಯಕರ್ತೆಯರು ಏನು ಭಾಗವಹಿಸಿ ಅವರು ಕೊಡಬೇಕು ಮನೆ ಮನೆಗೂ. ಅವರು ಈಗಾಗಲೇ ಒಂದು ಡಿಮ್ಯಾಂಡ್ ಇಟ್ಟಿದ್ದಾರೆ, ನೀವು ಬರೀ ಘೋಷಣೆ ಮಾಡಿದ್ದೀರಿ, ನಮ್ಮ ಈ ಎಕ್ಸ್ಟ್ರಾ ಕೆಲಸಕ್ಕೆ 2000 ರೂಪಾಯಿ ಕೊಡ್ತೀವಿ ಅಂತ, ಆದರೆ ಅದು ಅಧಿಕೃತವಾಗಿ ಆದೇಶ ಆಗಿಲ್ಲ ಅಂತ. ಇದ್ರ ಜೊತೆಗೆ ಅವ್ರ ಸಂಘಟನೆಯವರು ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನೀವು ನಮ್ಮ ಸಂಬಳಗಳನ್ನ ಇಲ್ಲ ಗೌರವಧನನ ಹಳ್ಳಿಗಳಲ್ಲಿ 5,000ಕ್ಕೆ, ಸಿಟಿಗಳಲ್ಲಿ 10,000ಕ್ಕೆ ಏರಿಸಲಿಲ್ಲ ಅಂತಂದರೆ ನಾವು ಈ ಕೆಲಸನ ಮಾಡಲ್ಲ ಅಂತ ಇನ್ನೊಂದು 2-3 ದಿನ ಇದೆ, ಇವಾಗ ಪಟ್ಟು ಹಾಕಿದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಅವ್ರು ಯಾವ ಕಮ್ಯುನಿಟಿಯವರಾಗಿರಲಿ, ಯಾವ ಜಾತಿಯವರಾಗಿರಲಿ, ಯಾವ ವರ್ಗದವರಾಗಿರಲಿ, ಆಶಾಕರ್ತೆಯರು ಅವರು ಪಾಪ ತುಂಬ ಕಡಿಮೆ ಸಂಬಳಕ್ಕೆ ಹೆಚ್ಚು ಕೆಲಸ ಮಾಡ್ತಾರೆ. ಇದರಲ್ಲಿ ಬಹುತೇಕ ಒಂಟಿ ಮಹಿಳೆಯರೇ ಇರ್ತಾರೆ. ಹಾಗಾಗಿ ಅವ್ರ ಮೇಲೆ ಅವ್ರ ಮಕ್ಕಳುಗಳು ಡಿಪೆಂಡ್ ಆಗಿರ್ತಾರೆ. ಮತ್ತು ಸಮಾಜದ ದೃಷ್ಟಿಲಿ ಭಾಳ ಕೆಟ್ಟ ಕೆಟ್ಟದಾಗಿ ಅನುಭವಗಳನ್ನ ಅನುಭವಿಸ್ಬೇಕಾಗುತ್ತೆ ಇವರು. ಹಾಗಾಗಿ ಈ ಥರ ಕೆಲಸ ಮಾಡ್ತಾ ಇರುವಂಥ ಮಹಿಳೆಯರಿಗೆ ಇವರು ಈ ಒಂದು ಗೌರವಧನ ಹೆಚ್ಚಿಸೋದು ಅದು ಆದ್ಯತೆ ಆಗಲಿ, ಅದು ಕೊಡಬೇಕು ಇವರು. ಅದನ್ನು ಈಗೇನು ಇವರು ಗಣತಿ ಮಾಡಿಸ್ತಾ ಇದ್ದಾರೆ, ಅದ್ರ ಜೊತೆಗೆ ಈಗ ಯಾರೋ ಪರ್ಮನೆಂಟ್ ಆಫೀಸರ್ಸ್ನೆಲ್ಲ ಉಪಯೋಗಿಸ್ತಾರೆ. ಪರ್ಮನೆಂಟ್ ಟೀಚರ್ಸ್ಗಳನ್ನ ಇವರು ರಜೆ ಇಲ್ಲ ಈ ಸಲ ನೀವೆಲ್ಲ ಗಣತಿಲಿ ಭಾಗವಹಿಸ್ಬೇಕು ಅಂತ ಹೇಳಿದ್ದಾರೆ. ಅವ್ರಿಗೇನು ನೀವು ಎಕ್ಸ್ಟ್ರಾ ಕೊಡೋ ಅಗತ್ಯ ಇಲ್ಲ. ಅವ್ರಿಗಾಗಲೇ ಎಲ್ಲ ಕೊಬ್ಬಿಟ್ಟಿದ್ದಾರೆ, ಬಡ್ಡಿಗಳು ಬಿಟ್ಕೊಂಡು ಚೀಟಿಗಳು ಹಾಕೊಂಡು ಇರೋ ದುಡ್ಡನ್ನು ಅದರಲ್ಲಿ ಅವ್ರ ಮಕ್ಕಳನ್ನ ಬೇರೆ ಸ್ಕೂಲ್ಗಳಿಗೆ ಸೇರಿಸಿ ಕಂಡವ್ರ ಮಕ್ಕಳನ್ನ ಸ್ಕೂಲ್ಗಳನ್ನ ಹಾಳುಗೆಡವುತ್ತಾ ಇದ್ದಾರೆ. ಅವ್ರಿಗೆ ನೀವೇನು ಜಾಸ್ತಿ ಮಾಡೋ ಅಗತ್ಯ ಇಲ್ಲ. ಆದರೆ ಆಶಾ ಕಾರ್ಯಕರ್ತರು ಏನಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಜಾಸ್ತಿ ಮಾಡಬೇಕು. ಇನ್ನು ಭಾಳ ಒಂದು ವಿಶೇಷ ಮತ್ತು ಒಂದು ಒಳ್ಳೆಯ ಬೆಳವಣಿಗೆ ಇದರಲ್ಲಿ ಏನು ಅಂತಂದರೆ, ಅಲ್ಲೊಂದು 8-9 ಕಾಲಮ್ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಧರ್ಮ ಅಂತ ಇದೆ. ಆ ಧರ್ಮಗಳಲ್ಲಿ ಮುಸ್ಲಿಂ ಇದೆ, ಕ್ರಿಶ್ಚಿಯನ್ ಇದೆ, ಜೈನ ಇದೆ, ಬೌದ್ಧ ಇದೆ, ಮತ್ತು ಯಾವುದು ಹಿಂದೂ ಧರ್ಮ ಅಂತ ಇದೆ. ನೋಡಿ ಇಲ್ಲಿ ಆ ಬ್ರಾಹ್ಮಣ ಧರ್ಮ ಅಂತ ಇಲ್ಲ. ಪೇಜಾವರ್ ಶ್ರೀಗಳು ಹೇಳ್ತಾರೆ ಬ್ರಾಹ್ಮಣ ಧರ್ಮನೇ ಬೇರೆ, ಹಿಂದೂ ಧರ್ಮನೇ ಬೇರೆ ಅಂತ. ಆದರೆ ಬ್ರಾಹ್ಮಣ ಧರ್ಮ ಅನ್ನೋದು ಇವರು ಮೆನ್ಷನ್ ಮಾಡಿಲ್ಲ. ಇಲ್ಲೇನಾಗಿದೆ, ಆ ಹಿಂದೂ ಧರ್ಮದ ಒಳಗೇನೆ ಆ ಇವು ಅಧಿಪತ್ಯನ ಸಾಧಿಸೋಕ್ಕೋಸ್ಕರ ಈ ಬ್ರಾಹ್ಮಣ ಧರ್ಮದವರು ಅಲ್ಲಿ ನುಸುಳು ಬಿಟ್ಟಿದ್ದಾರೆ. ಇವ್ರಿಗೆ ಕಿಂಚಿತ್ತೂ ಗೌರವ, ಕಿಂಚಿತ್ತೂ ಮಾನ ಮರ್ಯಾದೆ ಅನ್ನುವಂಥದ್ದು ಯಾವುದೂ ಇಲ್ಲ. ಇವರು ಯಾವಾಗಿಂದ ಮೊದಲಿಂದನೂ ಅಷ್ಟೇ ಬೇರೆ ಬೇರೆಯವರ ಗುಂಪೊಳಗೆ ಸೇರ್ಕೊಬಿಡೋದು, ಇವರು ಡಾಮಿನೇಟ್ ಮಾಡೋದು, ಪಿತೂರಿಗಳು ಮಾಡೋದು, ಇದನ್ನು ಮಾಡ್ತಾರೆ. ಈಗಲಾದರೂ ಇವ್ರಿಗೇನಾದ್ರೂ ಕನಿಷ್ಠ ಮಾನ ಮರ್ಯಾದೆ ಇದ್ದರೆ ಇವರು ನಮಗೆ ಈ ಕಾಲಮನ್ನು ಕೊಡಿ, ಧರ್ಮಗಳಲ್ಲಿ ಬ್ರಾಹ್ಮಣ ಧರ್ಮ ಅಂತ ಕೂಡ ಕೊಡಿ ಅಂತ ಕೇಳಬೇಕು. ಇಲ್ಲ ಅಂತಂದರೆ ಒನ್ಸ್ ಅಗೇನ್ ಈಗೇನೋ ಪಾಪ ಒಂದಷ್ಟು ಜನ ಈ ಗಣೇಶನ ಗಲಾಟೆಗೋ ಇಲ್ಲ ಈ ಮುಸ್ಲಿಮ್ಸ್ ಮೇಲೆ ಇವ್ರು ಹುಟ್ಟಾಕಿರೋ ದ್ವೇಷಕ್ಕೋ ನಾವು ಹಿಂದೂ ಹಿಂದೂ ಅಂತ ಬಡ್ಕತ್ತವ್ರಲ್ಲ, ಅವರು ಮತ್ತೆ ಇನ್ನೂ ಹಿಂದಕ್ಕೆ ಹೋಯ್ತಾರೆ ಹೊರತಾಗಿ ಯಾವ ಕಾರಣಕ್ಕೂ ಮುಂದಕ್ಕೆ ಬರೆಯಲ್ಲ, ಮುಂದುವರಿಯೋಕ್ಕೆ ಬಿಡಲ್ಲ ಅವರು. ಈ ಲಿಸ್ಟಲ್ಲಿ ಭಾಳ ಆಶ್ಚರ್ಯಕರ ಮತ್ತು ಈ ಧೈರ್ಯನ ಮೆಚ್ಚಬೇಕು ಸರ್ಕಾರದ್ದು. ಅವರು ನಾಸ್ತಿಕ ಅನ್ನುವಂಥ 8ನೇ ನಂಬರು ನಾಸ್ತಿಕ ಏತಿಸ್ಟ್. ನಾವು ಇಲ್ಲಿವರೆಗೂ ಕೇಳ್ತಿದ್ವಿ ನೋಡಿ, ನಾವೆಲ್ಲ ನಾಸ್ತಿಕರು, ನಮಗೆ ಸರ್ಟಿಫಿಕೇಟ್ ಕೊಡ್ರಪ್ಪ, ಕಾನೂನುಬದ್ಧವಾಗಿ ಕೊಡ್ರಿ ಅಂತೆಲ್ಲ ಕೇಳ್ತಿದ್ವಿ. ಈಗ ಈ ಒಂದು ಸಮೀಕ್ಷೆಯಲ್ಲಿ ಆ ಆಪ್ಷನ್ ಕೊಟ್ಟಿರೋದ್ರಿಂದ ನಾನಂತೂ ಅದನ್ನು ನಾಸ್ತಿಕ ಏತಿಸ್ಟ್ ಅಂತಲೇ ಬರೆಸ್ತೀನಿ. ಸುಮ್ಮನೆ ಬಾಯಿ ಮಾತಲ್ಲಿ ಮಾತಾಡೋದಕ್ಕೂ ಒಂದು ಡಾಕ್ಯುಮೆಂಟು ಸಂವಿಧಾನಬದ್ಧವಾಗಿ ಇರುವಂಥ ಸರ್ಕಾರದಲ್ಲಿ ನಮ್ಮ ಡಾಕ್ಯುಮೆಂಟು ನಾಸ್ತಿಕ ಅಂತ ಇರೋದು ಭಾಳ ದೊಡ್ಡ ವ್ಯತ್ಯಾಸಗಳನ್ನ ಮುಂದಿನ ದಿನಗಳಲ್ಲಿ ತರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಇನ್ನು ಜಾತಿ ವಿಚಾರದಲ್ಲಿ ಸಾಕಷ್ಟು ಜನಕ್ಕೆ ಏನೇನೋ ಒಂಥರ ವಿಚಿತ್ರ ಕಲ್ಪನೆಗಳು. ಸಂವಿಧಾನನೇ ಏನು ಹೇಳುತ್ತೆ ಅಂದರೆ, ಇದು ಹಿಂದುಳಿದ ವರ್ಗಗಳು, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಕರೀತಾರೆ, ಕ್ಯಾಸ್ಟ್ ಅಲ್ಲ. ಆಯಿತು, ಜಾತಿ ಅಂತನೂ ಇಟ್ಕೊಳ್ಳೋಣ. ಈ ಮುಂದುವರೆದು ಅಂಬೇಡ್ಕರ್ ಅಂತವ್ರೆ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಜಾತಿಗಳ ಸಮಸ್ಯೆ ಅಲ್ಲ, ಅವರು ಕೂಡ ನಾನು ಮಹರ್ರಾಗಿ ಹುಟ್ಟಿದ್ದೀನಿ, ಮಹರ್ರಾಗಿ ಸಾಯಲಾರೆ ಅಂತ ಯಾವತ್ತೂ ಹೇಳಲಿಲ್ಲ. ಮಹರ್ ರೆಜಿಮೆಂಟ್ ಇತ್ತು, ಅದ್ರ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ತಾರೆ. ಇನ್ನು ಮುಂದುವರೆದು ಅವರು ಮಹರ್ ಜನಾಂಗದ ಆ ವಾರಿಯರ್ಸು ಏನು ಕೋರೆಗಾಂವ್ ಯುದ್ಧ ನಡೀತೋ ಅದ್ರ ಬಗ್ಗೆ ಕೂಡ ಭಾಳ ಹೆಮ್ಮೆಯಿಂದ ಮಾತಾಡ್ತಾರೆ. ಅವರು ಹೇಳಿರುವಂಥದ್ದು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂವಾಗಿ ಸಾಯಲಾರೆ ಅಂತ. ಅಂದರೆ ಅವರ ಏನು ಅನಿಲೇಷನ್ ಆಫ್ ಕ್ಯಾಸ್ಟ್ ಆ ಪುಸ್ತಕದಲ್ಲಿ ಓದೋದಾದರೆ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಈ ಜಾತಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಧರ್ಮ ಯಾವುದನ್ನ ಪಾಲಿಸ್ತಾ ಇರ್ತೀರಾ, ಇಲ್ಲ ಯಾವ ಧರ್ಮ ನಿಮ್ಮ ಜಾತಿನ ಎಳ್ಕೊಬಿಟ್ಟಿರ್ತದೋ ಅದ್ರದ್ದು ಸಮಸ್ಯೆ. ಈ ಧರ್ಮಗಳು ಹೆಂಗೆ ಡೈರೆಕ್ಟ್ ಮಾಡ್ತವೆ ಅದರಂಗೆ ನೀವು ವರ್ತನೆ ಮಾಡ್ತೀರಿ, ಆ ಜಾತಿಗಳು ವರ್ತನೆ ಮಾಡುತ್ತೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ನಾನು ಏನು ಈ ಜಾತಿ ಎನ್ನುವ ಕಾಲಮಲ್ಲಿ, ಉಪಜಾತಿ ಎನ್ನುವ ಕಾಲಮಲ್ಲಿ ನನ್ನ ಜಾತಿ ಏನಿದೆ ಒಕ್ಕಲಿಗ, ಅದು ಏನೋ ಜಾತಿ ಕಾಲಮೇ ಇರಲಿಲ್ಲ, ಉಪಜಾತಿ ಕಾಲಮೇ ಇರಲಿಲ್ಲ ಅಂತಂದಿದ್ರೆ ನಾನು ಬರೆಸುವ ಅಗತ್ಯ ಇರಲಿಲ್ಲ. ಧರ್ಮ ಜಾತಿ ಎಲ್ಲವನ್ನೂ ನಾನು ನಾಸ್ತಿಕ ಅಂತಲೇ ಹಾಕ್ಬೋದಿತ್ತು. ಆದರೆ ಇಲ್ಲಿ ಧರ್ಮದ ಕಾಲಮಲ್ಲಿ ನಾಸ್ತಿಕ ಅಂತ ಇದೆಯೇ ಹೊರತಾಗಿ ಜಾತಿಗಳಲ್ಲಿ ಆ ಆಪ್ಷನ್ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಇದರ ಬಗ್ಗೆ ಸ್ಪಷ್ಟತೆ ಇರಲಿ. ತುಂಬ ಜನ ನೊಂದಿರೋರು ಅವ್ರಿಗೆ ಯಾವುದೋ ಒಂದು ಜಾತಿಗಳ ಮೇಲೆ ಇಲ್ಲ ಬೇರೆ ಜಾತಿಗಳು ಅವರನ್ನು ಸಪ್ರೆಸ್ ಮಾಡ್ತವೆ ಅನ್ನೋ ಕಾರಣಕ್ಕೆ ಅವರು ಒಂದು ವಿಚಿತ್ರವಾಗಿ ವಿರೋಧ ಮಾಡ್ತಾರೆ. ಇನ್ನು ಇವರು ಯಾರು ಈ ಜುಟ್ಟು ಜನಿವಾರದವರು, ಇವರು ಡಾಮಿನೇಟ್ ಮಾಡೋದಕ್ಕೆ ಮತ್ತು ಈ ಸಮಾಜದಲ್ಲಿ ಅಸಮಾನತೆ ಮತ್ತು ಅಸ್ಪೃಶ್ಯತೆನ ಲೈವ್ ಆಗಿ ಇಡೋದಕ್ಕೆ ಅದ್ರ ಬೆಳೆನ ತಗೊಳ್ಳೋದಕ್ಕೋಸ್ಕರ ಅವರೊಂದು ವಿಚಿತ್ರ ವಿಚಿತ್ರ ಕಲ್ಪನೆಗಳನ್ನ ಹರಡ್ತಾರೆ. ಸೊ ಹಾಗಾಗಿ ಇಲ್ಲಿ ಭಾಳ ಪ್ರಜ್ಞಾಪೂರ್ವಕವಾಗಿ ನಾವು ಕೆಲಸ ಮಾಡಬೇಕಾಗತ್ತೆ. ಇವರು ಯಾರಿದ್ದಾರೆ ಈ ಜಾತಿ ಏರಿಕೆ ಮಾಡುವಂಥವ್ರು, ಈ ಜಾತಿ ಏರಿಕೆ ಅಂದರೆ ಅಸ್ಪೃಶ್ಯತೆ ಅಸಮಾನತೆ ಏರಿಕೆ ಮಾಡುವಂಥವ್ರು, ಮತ್ತು ಈ ಅಸ್ಪೃಶ್ಯತೆ ಅಸಮಾನತೆಯ ಕಾರಣಕ್ಕೋಸ್ಕರ ಈ ವ್ಯವಸ್ಥೆನ ವಿರೋಧ ಮಾಡುವಂಥವ್ರು ಇಬ್ಬರೂ ಕೂಡ ಕುರುಡರಾಗ್ಬಿಟ್ಟಿರ್ತಾರೆ, ಬರೀ ಅದಷ್ಟೇ ತುಂಬ್ಕೊಂಡಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾವು ನುಡಿ ಆಧಾರಿತವಾಗಿ ಆಲೋಚನೆ ಮಾಡಬೇಕು, ಈ ನಾಡಿನ ಆಧಾರಿತವಾಗಿ ಆಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಇವರೆಲ್ಲ ಇದ್ದಾರೆ, ನಾವೀಗ ಯಾರನ್ನೂ ಸಾಯಿಸ್ಬಿಡೋದಕ್ಕಾಗಲ್ಲ, ನಾವು ಸತ್ತೋಗ್ಬಿಡೋಕ್ಕಾಗಲ್ಲ. ಈಗ ನಾವು ಕೋ ಎಕ್ಸಿಸ್ಟೆನ್ಸಲ್ಲಿ ಯಾವ ರೀತಿ ಉಪಾಯ ಮಾಡಿದ್ರೆ ನಾವು ಈ ನಾಡು ನುಡಿ ಮತ್ತು ಸಮಾನತೆನ, ಎಲ್ಲ ರೀತಿಯ ಸಮಾನತೆನ, ವೈಚಾರಿಕತೆನ ಬೆಳೆಸ್ಬೋದು, ಆ ರೀತಿ ನಿಮ್ಮ ನಿಮ್ಮ ತಿಳುವಳಿಕೆಗೆ ತಕ್ಕಂಗೆ ಇದರಲ್ಲಿ ನಮೂದಿಸ್ಬೇಕು. ಯಾರೂ ಕೂಡ ಇದರಲ್ಲಿ ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಮನೆ ಮನೆ ಸಮೀಕ್ಷೆ ಜೊತೆಗೆ ಆನ್ಲೈನಲ್ಲೂ ಕೂಡ ಸಮೀಕ್ಷೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ಈ ದಸರಾ ಸೀಸನು ಕರೆಕ್ಟಾಗಿ ದಸರಾ ಹಬ್ಬ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲೇ ಈ ಒಂದು ಸಮೀಕ್ಷೆನೂ ಕೂಡ ಇರೋದ್ರಿಂದ ಸಾಕಷ್ಟು ಜನ ಮನೆಯಿಂದ ಬೇರೆ ಬೇರೆ ಕಡೆ ಹೋಗೋದು, ಇಲ್ಲ ಊರಿಂದ Bangalore ಇಗೆ ಬರೋದು, ಮೈಸೂರಿಗೆ ಹೋಗೋದು, ಈ ಥರದ್ದೆಲ್ಲ ಇರುತ್ತೆ. ಏನೇ ಆದ್ರೂ ಕೂಡ ಈ ಸಮೀಕ್ಷೆಯಲ್ಲಿ ಯಾರೂ ಕೂಡ ತಪ್ಪಿಸ್ಕೊಳ್ದಂಗೆ ಭಾಗವಹಿಸಿ ಮತ್ತು ಒಂದು ಕರಾರುವಕ್ಕಾಗಿ ನಿಮ್ಮದು ಏನು ಗುರುತುಗಳಿರುತ್ತೆ, ಆ ವರ್ಗದ ಗುರುತಿರ್ಬೋದು ಮತ್ತು ಧರ್ಮದ ಗುರುತಿರ್ಬೋದು, ಅದನ್ನು ನಮೂದಿಸಿ. ಯಾರ್ದೋ ಒತ್ತಡಕ್ಕೆ ಇಲ್ಲ ಯಾರ ಮೇಲೋ ದ್ವೇಷಕ್ಕೆ ನೀವು ನಮೂದ್ಸಕ್ಕೆ ಹೋಗ್ಬೇಡಿ. ಬೇಸಿಕಲಿ ಎಲ್ಲರೂ ನಾವೆಲ್ಲರೂ ಕೂಡ ನಾಸ್ತಿಕರೇ, ಯಾರಿಗೂ ಯಾರ ಮೇಲೂ ನಂಬಿಕೆ ಇಲ್ಲ. ಸಾಕಷ್ಟು ಸಿನಿಮಾಗಳಲ್ಲೇ ನೋಡಿದ್ದೀರಿ, ದೇವರು, ಧರ್ಮ, ದೆವ್ವ ಇದೆಲ್ಲವನ್ನೂ ಸೃಷ್ಟಿ ಮಾಡಿ ಅದನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊತಾರೆ, ಅಮಾಯಕರಿಗೆ ಯಾವ ರೀತಿ ಮೋಸ ಮಾಡ್ತಾರೆ ಅಂತ. ನೀವು ಅಮಾಯಕರಲ್ಲ, ನಿಮ್ಮೊಳಗೆ ಏನಾದ್ರೂ ಇತರರ ಮೇಲೆ ದ್ವೇಷ ಇದ್ದರೆ ಅದನ್ನು ನೀವು ಈ ಥರ ಜಾತಿ ಧರ್ಮಗಳನ್ನ ಬಳಸಿ ದ್ವೇಷ ಮಾಡೋ ಅಗತ್ಯ ಇಲ್ಲ. ಅದೊಂದು ಇಂಡಿವಿಜುವಲಿ ಏನೋ ಸಿಟ್ಟೋ ಕೋಪನೋ ಏನೋ ಇರುತ್ತೆ, ಅದನ್ನು ಸಾಧ್ಯವಾದರೆ ಕ್ಷಮಿಸಿ, ಇಲ್ಲ ಅಂತಂದರೆ ಅದಕ್ಕೆ ಸಣ್ಣ ಪುಟ್ಟ ಶಿಕ್ಷೆ ಕೊಟ್ಬಿಟ್ಟು ಅದನ್ನು ಉಪಶಮನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ನಾಸ್ತಿಕ ಅನ್ನುವಂಥದ್ದು ಏನು ಕೊಟ್ಟಿದ್ದಾರೆ ಅದನ್ನು ಧರ್ಮದ ಕಾಲಮಲ್ಲಿ ನಮೂದಿಸಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ Kannada ನಾಡನ್ನು ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಶರಣು. Thank you.